ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಇವತ್ತು? ಪ್ರಿಯಾಂಕ ಅವ್ರು ಬಂದಿದ್ದಾರೆ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಿಂದಿನ vlog ಲ್ಲಿ ಹಸ್ಬೆಂಡ್ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮಾಡಿ ಮನೆಗೆ ಬಂದಮೇಲೆ vlog ನ ನಾನು ಮತ್ತೆ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು vlog ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹಿಂದಿನ ದಿನವೇ ನನಗೆ ಬಿಸಿಬೇಳೆ ಬಾತ್ ತಿನ್ನಬೇಕಂತ ಹೇಳಿ ಆಸೆ ಆಗಿತ್ತು, ಬಟ್ ಅಲ್ಲಿ ಸಿಕ್ಕಲಿಲ್ಲ ಅಂಥೇಳಿ ನೆಕ್ಸ್ಟ್ ಡೇ ತಿಂಡಿಗೆ ಅದನ್ನೇ ಮಾಡೋಣ ಅಂಥೇಳಿ ಎಲ್ಲ ಪ್ಲ್ಯಾನ್ ಮಾಡಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಪ್ರಿಯಾಂಕಾ ಕೂಡ ಫೋನ್ ಮಾಡಿದ್ಲು, ಬರ್ತಾಯಿದ್ದೀನಿ ಅಕ್ಕ ಮನೆಗೆ ಅಂತೇಳಿ. ಸೊ ಮದುವೆ ಆದಮೇಲೆ ಇದು ಮೂರನೇ ಟೈಮ್ ಅವಳು ನಮ್ಮ ಮನೆಗೆ ಬರ್ತಾ ಇರೋವಂಥದ್ದು. ಸೊ ಅವಳು ಬರ್ತಾಯಿದ್ದಾಳೆ, ಪಾಪ ನಾನ್ ವೆಜ್ ಮಾಡೋ ಹಾಗಿಲ್ಲ, ಯಾಕೆಂದರೆ ನಾವು ಕಾರ್ತಿಕ್ ಮಾಸದಲ್ಲಿ ನಾನ್ ವೆಜ್ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನ್ ವೆಜ್ ಮಾಡಲಿಲ್ಲ. ಬಿಸಿಬೇಳೆ ಬಾತ್ ಮಾಡ್ತಾಯಿದ್ವಲ್ಲ, ಸೊ ಅದನ್ನೇ ಅವಳು ಕೂಡ ತಿಂತಾಳೆ ಅಂದ್ಬಿಟ್ಟು ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬೇಗ ಬೇಗ ತಿಂಡಿ ಕೂಡ preparation ಮಾಡಿಕೊಂಡೆ. ಹಸ್ಬೆಂಡ್ಗೆ ಸಂಡೇ ಕೂಡ ಕೆಲಸ ಇತ್ತು ಅವತ್ತು, ಅವ್ರು ಮರ್ತೇ ಬಿಟ್ಟಿದ್ರು ಕೆಲಸ ಇರೋದನ್ನು. ಸೊ ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದಿದ್ದು ಅವತ್ತು, ಸಂಡೇ ಆಗಿದ್ದರಿಂದ. ಆಮೇಲೆ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ ಕೆಲಸ ಇದೆ ಅಂದ್ಬಿಟ್ಟು. ಸೊ ಅವ್ರು ತರಕಾರಿ ಎಲ್ಲ ತಂದು ಕೊಟ್ಬಿಟ್ಟು ಅಡುಗೆಗೆ ಅವ್ರ ಆಫೀಸಿಗೆ ಹೊರಟ್ಬಿಟ್ರು. ಅವ್ರೇನು ತಿಂಡಿ ಮಾಡಲಿಲ್ಲ ಅವತ್ತು, ಜಸ್ಟ್ ಕಾಫಿ ಮಾತ್ರ ಕುಡಿದ್ಬಿಟ್ಟು ಹೊರಟರು. ಅದು ಅವ್ರು ಹೊರಟ ಮೇಲೆ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಬಿಸಿಬೇಳೆ ಬಾತಿಗೂ ಕೂಡ ಎಲ್ಲ ರೆಡಿ ಮಾಡಿಕೊಂಡೆ. ಪ್ರಿಯಾಂಕಾ ನಮ್ಮನೆಗೆ ಬರ್ತಾ ಇದ್ದಿದ್ದ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಇನ್ನೇನು ಹತ್ರದಲ್ಲೇ ಮೇಘನ ಮನೆ ಗೃಹ ಪ್ರವೇಶ ಕೂಡ ಇದೆ, ಅದಕ್ಕೆ ಅಂತೇಳಿ ಸ್ಯಾರಿ ತೊಗೊಂಡಿಲ್ಲಂತೆ ಅವಳು. ಅದಕ್ಕೆ ಬ್ಲೌಸ್ ವರ್ಕ್ ಕೊಡೋದಕ್ಕೆ ಅಂಥೇಳಿ ಬರ್ತಾ ಇದ್ದಿದ್ದು ನಮ್ಮ ಮನೆಗೆ. ನಾನು ಆಲ್ಮೋಸ್ಟ್ ತೋರಿಸಿದ್ದೀನಿ ವೀಡಿಯೋದಲ್ಲೆಲ್ಲ ನಾನು ಎಲ್ಲಿ ಬ್ಲೌಸ್ ವರ್ಕನ್ನು ಕೊಡ್ತೀನಿ ಅಂತ. ಹೊಸ ಸಬ್ಸ್ಕ್ರೈಬರ್ಸ್ ಕೇಳ್ತಾ ಇರ್ತೀರ. ಸೊ ನಾನು ಕೊಡೋದು ಬಂದ್ಬಿಟ್ಟು ನಿಯರ್ ಯಗ್ನಳ್ಳಿ ಹತ್ರ ಬರುತ್ತೆ ಇದು, ವೀರಾಂಜನೇಯ ಟೆಂಪಲ್ ರೋಡು ಮತ್ತು ಸಂಜೀವಿನಿ ನಗರ ಮೇನ್ ರೋಡ್ ಅಂತ ಬರುತ್ತೆ. ಸೊ ಅಲ್ಲಿ ನಾನು ವರ್ಕಿಗೆ ಕೊಡೋವಂಥದ್ದು, ಮಿಷಿನ್ ವರ್ಕೆಲ್ಲ ನಾನು ಇಲ್ಲೇ ಕೊಡೋದು. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ನನಗೆ. ಪರ್ಸ್ನಲಾಗಿ ಇಲ್ಲಿ ಇವ್ರು ಮಾಡಿಕೊಡೋವಂಥ ಎಂಬ್ರಾಯ್ಡ್ರಿ ವರ್ಕ್ ತುಂಬಾ ಇಷ್ಟ ಆಗುತ್ತೆ ಮತ್ತು ಅಫೋರ್ಡೆಬಲ್ ಕೂಡ ಇರುತ್ತೆ, ಕಮ್ಮಿ ಪ್ರೈಸಿಂದ ಕೂಡ ಇದೆ. ಇಲ್ಲಿ 300 ಸ್ಟಾರ್ಟಿಂಗ್ ಎಂಬ್ರಾಯ್ಡ್ರಿ ವರ್ಕ್ ಇದೆ. ಸೊ ಹಾಗಾಗಿ ಅಕ್ಕ ನಾನು ಒಂದು ಸಲ ಟ್ರೈ ಮಾಡ್ತೀನಿ ಅಂತ ಹೇಳಿದ್ಲು. ಓಕೆ ಮಾ, ಬಂದು ನೋಡು, ಟ್ರೈ ಮಾಡು, ನಿನಗೆ ಇಷ್ಟ ಆದರೆ ಮಾಡಿಸು, ಇಲ್ಲ ಅಂದರೆ ಇಲ್ಲ ಅಂತೇಳಿ ಅವಳು ಕೆಲವೊಂದು ಡಿಸೈನನ್ನು ತಲೆಯಲ್ಲಿ ಇಟ್ಕೊಂಡು ಬಂದಿದ್ಲು. ಅದೇ ರೀತಿ ಕಸ್ಟಮೈಸ್ ಮಾಡ್ಕೋಬೇಕು ಅಂತೇಳಿ ಅದ್ರ ಪ್ರಕಾರನೇ ಮಾಡಿಸ್ಕೊ ಅಂತ ಕೂಡ ಹೇಳಿದೆ. ಸೊ ಹಾಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಫಸ್ಟು ತರಕಾರಿ ಎಲ್ಲ ಬೇಯಕ್ಕೆ ಇಟ್ಬಿಟ್ಟು ಮತ್ತೆ ಮನೆ ಕೆಲಸಗಳನ್ನ ಕೂಡ ನಾನು ಕಂಪ್ಲೀಟ್ ಮಾಡಿಕೊಂಡೆ. ಅವಳು ಬರೋ ಅಷ್ಟರಲ್ಲಿ ಅದೆಲ್ಲ ಕಂಪ್ಲೀಟ್ ಮಾಡ್ಕೊಳ್ಳೋಣ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆಗೆ ಯಾರು ಬಂದಿದ್ದಾರೆ ಇವತ್ತು?
ಪ್ರಿಯಾಂಕ ಅವ್ರು ಬಂದಿದ್ದಾರೆ.
ಪ್ರಿಯಾ,
ಏನಕ್ಕೆ ಬಂದಿದ್ದಾರೆ ಮನೆಗೆ?
ನಾವ ಇಲ್ಲೇ ಎಲ್ಲ ಹೋಗ್ತಾ ಇದ್ವಿ, ಬಂದ್ವಿ ಹಂಗೆ.
ಹೌದಾ? ಕರೆಕ್ಟ್ ರೀಸನ್ ಹೇಳು. ರೀಸನ್.
ಬ್ಲೌಸ್ ಡಿಸೈನ್ ನಮ್ಮ ಮೇಘನಾ ಅವ್ರದ್ದು ಗುರುಪ್ರವೇಶ ಇದೆಯಲ್ಲ, ಅದಕ್ಕೆ ಎಲ್ಲ ರೆಕಮೆಂಡೇಶನ್ ಮೇಲೆ ನಮ್ದು ಇಲ್ಲೇ ಕೊಡೋಣ ಅಂತ ಬಂದಿದ್ದೀವಿ.
ಹಾಂ, ವರ್ಕ್ ಮಾಡ್ಸಕ್ಕೆ ಬಂದಿರೋದು.
ಹಾ, ವರ್ಕ್ ಮಾಡಿಸ್ಲಿಕ್ಕೆ ಬಂದಿದ್ದೀವಿ.
ಹಾಂ,
ಏನೋ ಇವ್ರುಗಳು ಎಕ್ಸ್ಪರ್ಟ್ ಅಲ್ಲ ನಾವು.
ಏನೋ ಅಪರೂಪಕ್ಕೆ ಬಂದವಳೆ, ಚಿಕನೋ ಮಟನೋ ಮಾಡೋಣ ಅಂದರೆ ಮಟನ್ ತಿನ್ನಲ್ಲ, ಚಿಕನ್ ಮಾಡೋಣ ಅಂದರೆ ಕಾರ್ತಿಕದಲ್ಲಿ ಬಂದಿದ್ಯಾ?
ಹಾ, ಛೇ, ಕಾರ್ತಿಕದಲ್ಲಿ ಬಂದಿದ್ಯಾ? ನಾನು ಪರವಾಗಿಲ್ಲ, ನಾನು ಅದೆಲ್ಲ ಏನು ತಿನ್ನಲ್ಲ.
ಏನು ಮಾಡೋಕ್ಕಾಗಲ್ಲ. ಬಿಸಿಬೇಳೆ ಬಾತ್ ಮಾಡಿದ್ದೀನಿ.
ನೀವು ತಿನ್ನಲ್ವಾ ಕಾರ್ತಿಕ್ ಮಾಸದಲ್ಲಿ?
ಏಯ್, ಬಿರಿಯಾನಿ ತಿನ್ನಲ್ವೇನೆ ನೀನು?
ಹಾ, ತಿಂತೀನಿ.
ಹಾಂ, ಮತ್ತೆ ಚಿಕನ್ ಬಿರಿಯಾನಿ ಮಾಡಿ ಕಬಾಬ್ ಮಾಡ್ತಾಯಿದ್ದೆ, ತಿಂತಾ ಇರ್ಲಿಲ್ವಾ? ಹಾಂ, ಮತ್ತೆ ಅದು ತಿನ್ನೋದನ್ನೇ ಮಾಡ್ತಾಯಿದ್ದೆ.
ಆದ್ರೆ ಇವಾಗ ಅದಕ್ಕೆ ಇವಾಗ ನಾವು ಪುಲ್ಚರಾಗಿದ್ದೇವೆ ಒಂದು ತಿಂಗಳ ಮಟ್ಟಿಗೆ.
ಆಮೇಲೆ ಪೆಪ್ಪರ್ ಫ್ರೈ ಮಾಡ್ತಿದ್ರು, ಪೆಪ್ಪರ್ ಫ್ರೈ.
ನಾವು ಅಷ್ಟೆ, ನಾವು ಒಂದು ತಿಂಗಳು ತಿನ್ನಲ್ಲ.
ಮಾಂಸವೆಂದರೇನು?
ಗೊತ್ತಿಲ್ಲ, ಈಗ ಒಂದು ತಿಂಗಳವರೆಗೂ ಗೊತ್ತಿಲ್ಲ ನನ್ನ ಮಗ, ಅದಕ್ಕೆ ಸೈಲೆಂಟ್ ಆಗವನೆ. ಇಲ್ಲ ಅಂದಿದ್ರೆ ಬಾಯಿ ಬೊಂಬಡ ಹೊಡೆದಿರೋನು, ಮಮ್ಮಿ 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 ಅಂತ. ಅವ್ರ ಅಪ್ಪಂಗೂ ತಲೆ ತಿನ್ಕೊಂಡು. ಏನು ತರಕಾರಿ ತರೋ ಬದಲು ಚಿಕನ್ನೇ ತರ್ಬೋದು.
ಚಿಕನ್ ತಂದು ತಿನ್ಬೋದು, ಅಷ್ಟು ಕಾಸ್ಟ್ಲಿ.
ಈಗ ನಿಮ್ಮ ಮಾಮ ತಂದ್ಬಿಟ್ಟು ಎಷ್ಟು 200 ಅಂಡ್ ಚೇಂಜ್ ಆಯಿತು ಅಂದರು. ನಂಗೆ ಲೆಕ್ಕ ಪಕ್ಕ ಹೇಳ್ಬೇಡ, ನನಗಿಷ್ಟ ಆಗಲ್ಲ ಅಂದೆ.
ಹ್ಮ್
ಲೆಕ್ಕ ಹೇಳಿದ್ರೆ ನನಗಿಷ್ಟ ಆಗಲ್ಲ ಅಂದ್ಬಿಟ್ಟು ಅದರಲ್ಲೇ ಈಗ ಅರ್ಧ ಆಫ್ ಎತ್ತಿಟ್ಟಿದ್ದೀನಿ, ನಾಳೆಗೆ ಪಲಾವ್ ಮಾಡ್ತೀನಿ ಅದ್ರಲ್ಲಿ.
ಹ್ಮ್
ಹೌದಾ ಅಂದರು. ಹ್ಞೂ ನೋಡಿ ಪಲಾವ್ ಮಾಡ್ತೀನಿ.
ಹ್ಮ್ ನಿಂಗೆ ಲೆಕ್ಕನೂ ಬೇಡ ಏನು ಬೇಡ.
ನನ್ನ ಹೆಂಡತಿ ಜಾಣೆ, ನನ್ನ ಹೆಂಡತಿ ಜಾಣೆ, ಒಂದಿನ ತರಕಾರಿ ತಂದರೆ 2 ದಿನ ಮಾಡ್ತಾಳೆ ಅಂದ್ಕೊಂಡು ಹೋದರು.
200 ರೂಪಾಯಿ ಒಂದಿನಕ್ಕೇನೆ.
200 ರೂಪಾಯಿ ಅಲ್ಲ ಕಣೆ, ಮಿಕ್ಸ್ಚರು 100 ರೂಪಾಯಿ, 120 ರೂಪಾಯಿ ಮಿಕ್ಸ್ಚರು, ಇನ್ನು ಮಿಕ್ಕಿದ್ದು 80 ರೂಪಾಯಿ ತರಕಾರಿ.
ಹಾ, ಐಸಚ್ಚು.
ಹಾಂ, ಈಗ 80 ರೂಪಾಯಿ ತರಕಾರಿನಲ್ಲಿ ಸ್ವಲ್ಪ ಹಾಕ್ಬಿಟ್ಟು,
ನಮ್ಮ ಮನೇಲೆಲ್ಲ ನಮ್ಮ ಮಾವನೇ ತರುವ ಕಾರಣ ನಮಗೆ ತರಕಾರಿ ಬಗ್ಗೆ ಎಂತದೂ ಗೊತ್ತಿಲ್ಲ.
ಗೊತ್ತಿಲ್ಲ ಈಗ ಸ್ವಲ್ಪ ತರಕಾರಿ ರೇಟ್ ಜಾಸ್ತಿ ಆಗಿದೆ.
ಹೌದು, ಅಮ್ಮನೇ ಹೇಳ್ತಿದ್ರು ಟೊಮೊಟೊ ಎಷ್ಟು ರೇಟ್ ಅಂತ.
ಮೊನ್ನೆ 20 ರೂಪಾಯಿ ಕೆಜಿ ಅಂತ ತಂದವ್ರೆ,
ಅಪ್ಪ ನೆನ್ನೆ ಏನೋ ತಂದಿತ್ತು ಅಮ್ಮ.
ಅಲ್ಲಿ ಇಲ್ಲೆಲ್ಲ 40 ರೂಪಾಯಿ ಕೆಜಿ ಅಂತೆ.
ಹ್ಮ್
ನಾವೆಲ್ಲೋಗಿದ್ವಿ ಶಿಶಿರ್, ಅದೇ ಇದು ಮೇಲ್ಗಡೆ ಮನೆಯವ್ರೇನೋ ಫಂಕ್ಷನ್ ಮಾಡಿದ್ರು ಅಂತ ಹೋಗಿದ್ವಿ, ಅಲ್ಲಿ 20 ರೂಪಾಯಿ ಕೆಜಿ.
ಹ್ಮ್
ನಮ್ಮನೆ ಚಟ್ ಇವನು ಛಟ್ ಪೂಜಾ ಅನ್ನೋಕ್ಕೆ ನಾನು ಮಮ್ಮಿ ಅವ್ರು ಬಂದ್ಬಿಟ್ಟು ಏನೋ ಪೂಜೆ ಇದೆ ಇವತ್ತು ಸಂಜೆ ಬರಬೇಕು ಮನೆಗೆ ಅಂತ ಹೇಳ್ಬಿಟ್ಟು ಹೋದ್ರು.
ಛಟ್ ಪೂಜೆ, ಛಟ್ ಛಟ್ ಪೂಜೆ.
ಸರಿ ಆಯಿತು ಬರ್ತೀನಿ ಅಂತ ಹೇಳಿ, ನಿಮ್ಮ ಮಾಮ ಬಂದಾಗ ರೀ ಏನೋ ಪೂಜೆ ಇದೆ ಅಂತ ನಾನು ಬರಬೇಕು ಅಂತಂದರೆ ಇವನು ಹೇಳೋದು, ಮಮ್ಮಿ ಅವು ಅಣ್ಣ ಹೇಳ್ತು ಚನ್ಪಟ್ ಪೂಜೆ ಮಾಡ್ತಾರಂತೆ ಅಂತೆ.
ಯಾವ್ದಾವ್ದು ಚಟ್ಪಟ್ ಪೂಜೆ.
ಛಟ್ ಪೂಜಾ ಅಂತ ಅವ್ರು ಮಾಡ್ತಾರೆ, ಅದನ್ನ ಚನ್ಪಟ್ ಪೂಜಾ.
ಎಲ್ಲ ಕೆಲಸ ಮುಗಿಯುವಷ್ಟರಲ್ಲೇ ಅವಳು ಬಂದಿದ್ಲು. ಸೊ ಅವಳನ್ನ ಕೂರಿಸ್ಬಿಟ್ಟು, ಅಂದರೆ ತಿಂಡಿ ಮಾಡು ಅಂತ ಹೇಳಿದೆ, ಬಿಸಿ ಬಿಸಿ ಬಿಸಿಬೇಳೆಬಾತು. ಸೊ ಅವಳು ಬರುವಾಗ ಏನೋ ದೋಸೆ ತಿನ್ಕೊಂಡು ಬಂದಿದ್ದೀನಿ ಅಕ್ಕ, ಆಮೇಲೆ ತಿಂತೀನಿ ಅಂತ ಅಂದ್ಲು. ಸರಿ ಆಯಿತು, ನಾನು ಫ್ರೆಶಪ್ ಆಗಿಬಿಟ್ಟು ಪೂಜೆ ಮಾಡಿಬಿಡ್ತೀನಿ ಅಂಥೇಳಿ ಪೂಜೆ ಮಾಡಿ ಫ್ರೆಶಪ್ ಆಗಿಬಿಟ್ಟು, ಸೊ ನಾನು ಅವಳಿಬ್ಬರು ಕೂಡ ತಿಂಡಿನ ಹಾಕ್ಕೊಂಡು ತಿಂತಾಯಿದ್ದೀವಿ. ಸೊ ಬಿಸಿಬೇಳೆಬಾತ್ ಚೆನ್ನಾಗಾಗಿತ್ತು ಅವತ್ತು, ಮಿಕ್ಸ್ಚರ್ ಜೊತೆ ಬಿಸಿಬೇಳೆಬಾತ್. ನನಗೆ ಖಾರ ಬೂಂದಿ ಜೊತೆ ತಿನ್ನೋದಕ್ಕಿಂತ ಈ ಸಣ್ಣ ಸಣ್ಣ ಮಿಕ್ಸ್ಚರ್ ಬರುತ್ತಲ್ಲ, ಸೊ ಅದರಲ್ಲಿ ತಿನ್ನೋದು ತುಂಬಾ ಇಷ್ಟ ನನಗೆ. ಬಟ್ ಅವ್ರು ಖಾರ ಬೂಂದಿ ತೊಗೊಂಬಂದಿದ್ರು.
ಏನು ಮಾಡೋಕ್ಕಾಗಲ್ಲ, ಏನು ತಂದಿರ್ತಾರೋ ಅದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು ಅಂತ. ಬಟ್ ನನ್ನ ಹಸ್ಬೆಂಡ್ ಪಾಪ ಬೆಳಗ್ಗೆ ತಿಂಡಿ ಇಲ್ಲದೆ ಕೆಲ್ಸಕ್ಕೆ ಹೋಗಿದ್ರು, ಅದೊಂದು ಬೇಜಾರಾಗ್ತಾಯಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಅವರೇ ಇದು ಒಂದೊಂದು ಸಲ ಕೆಲಸ ಇದ್ದರೆ ನೈಟೇ ಎಲ್ಲ ತಂದು ಕೊಟ್ಬಿಡ್ತಾರೆ. ಬಟ್ ಆವಾಗ ನಾನು ಬೆಳಗ್ಗೆನೇ ಎದ್ಬಿಟ್ಟು ಮಾಡಿಬಿಡ್ತೀನಿ ಅವ್ರು ಕೆಲ್ಸಕ್ಕೆ ಹೋಗೋ ಅಷ್ಟರಲ್ಲಿ. ಅವ್ರಿಗೆ ನೆನಪಿರಲಿಲ್ಲ ಅವ್ರು ಕೆಲ್ಸಕ್ಕೆ ಹೋಗ್ತಾರೆ ಇವತ್ತು ಅಂತ. ಆಮೇಲೆ ಬೆಳಗ್ಗೆ ಎದ್ದಾಗ ಸಡನ್ನಾಗಿ ನೆನಪಾಗಿ ಅವರು ಇಲ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕು ಇವತ್ತು ಅಂಥೇಳಿ ಹೊರಟ್ಬಿಟ್ರು. 9:15 9:30 ಅಷ್ಟರಲ್ಲಿ ಹೊರಟ್ಬಿಟ್ರು. ಅಷ್ಟರಲ್ಲಿ ನಾವು ಎದ್ದಿದ್ದೇ ಆಲ್ಮೋಸ್ಟ್ 8, 8:30 ಆಗಿಬಿಟ್ಟಿತ್ತು. ಇನ್ನು ನನಗೆ ಅದೆಲ್ಲ ಪ್ರಿಪೇರ್ ಮಾಡ್ಕೊಂಡು ಮಾಡೋಕ್ಕೂ ಕೂಡ ಲೇಟ್ ಆಗುತ್ತೆ. ಸರಿ ಆಯಿತು ಹೋಗಿ ಬನ್ನಿ ಅಂಥೇಳಿ ಕಾಫಿ ಮಾಡಿ ಕಳಿಸ್ದೆ. ಅಲ್ಲಿಂದ ನಾವು ಬ್ಲೌಸ್ ವರ್ಕ್ಗೆ ಕೊಡೋದಕ್ಕೆ ಅಂಥೇಳಿ ಹೋದ್ವಿ. ತಿಂಡಿ ಎಲ್ಲ ಮಾಡಿಬಿಟ್ಟು ಅವಳಿಗೆ ಕೆಲವೊಂದು ಫೋಟೋಸ್ ಎಲ್ಲ ತೊಗೊಂಡು ಬಂದಿದ್ದು, ಈ ಥರ ಈ ಥರ ಮಾಡಿಕೊಡಿ ಅಂತ. ಕೆಲವೊಂದು ಏನು ಗೊತ್ತಾ, ಅವಳು ತೊಗೊಂಡು ಬಂದಿದ್ದಂಥದ್ದು ಹ್ಯಾಂಡ್ ವರ್ಕು. ಸೊ ಎಲ್ಲ ಹ್ಯಾಂಡ್ ವರ್ಕು ಕೂಡ ನಾವು ಮೆಷಿನ್ ವರ್ಕಲ್ಲಿ ಮಾಡಿಸಿದ್ರೆ ಕೆಲವೊಂದು ಚೆನ್ನಾಗಿ ಬರುತ್ತೆ, ಕೆಲವೊಂದು ಚೆನ್ನಾಗಿ ಬರಲ್ಲ. ಸೊ ಹಂಗಾಗಿ ಅವರು ಬೇರೆ ಥರನೇ ಐಡಿಯಾ ಕೊಡ್ತಾಯಿದ್ರು, ನಾನು ಈ ರೀತಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲೇ ಕುತ್ಕೊಂಡು ಅವರು ಎಲ್ಲನೂ ಕೂಡ ಮಾರ್ಕ್ ಕೂಡ ಮಾಡಿದ್ರು, ಅಲ್ಲೇ ನಮ್ಮ ಎದುರುಗಡೆನೇ ಮಾರ್ಕ್ ಮಾಡಿದರು. ಸೊ ಅದು ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಅವ್ರು ನಾವು ಕೊಟ್ಟಿದ್ದಂಥ ಡಿಸೈನ್ ಬಂದ್ಬಿಟ್ಟು ಅದು ನಾರ್ಮಲಾಗಿ ನಾವು ಬ್ಲೌಸ್ ಹೊಲಿಸಿದ್ರೆ 450 ರುಪೀಸ್. ಬಟ್ ಈ ಥರ ಅವಳು ಸ್ವಲ್ಪ ಎಕ್ಸ್ಟ್ರಾ ಎಲ್ಲ ಹೇಳಿದ್ಲು, ಸ್ಲೀವ್ಸಿಗೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಬರೋ ಥರ, ಮತ್ತು ನೆಕ್ಕಿಗೂ ಕೂಡ ಅದು ಎಕ್ಸ್ಟ್ರಾ ಡಿಸೈನ್ ಬರೋ ಥರ ಎಲ್ಲ ಹೇಳಿದ್ಲಲ್ವ. ಸೊ ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ 400 ರುಪೀಸ್ ಚಾರ್ಜ್ ಮಾಡಿದ್ರು. ಅಲ್ಲಿಂದ ನಾವು ರಿಟರ್ನ್ ಮನೆಗೆ ಬಂದ್ವಿ. ಸೊ ವಿತೌಟ್ ಹೆಲ್ಮೆಟ್ ಬರ್ತಾಯಿದ್ವಿ, ಹಂಗಂತ ಏನಿಲ್ಲ, ನಮ್ಮ ಮನೆ ಪಕ್ಕದ ರೋಡೇ ಇದು, ಗಲ್ಲಿ ರೋಡು, ಯಾವುದೇ ರೀತಿ ಮೇನ್ ರೋಡ್ ಇಲ್ಲ. ಸೊ ನೆಕ್ಸ್ಟ್ ನಮ್ಮ ಮನೆಗಿಂದ ನೆಕ್ಸ್ಟ್ ರೋಡೇ ಇರೋ ಅಂಥದ್ದು. ಸೊ ಅಲ್ಲಿ ಯಾವುದೇ ರೀತಿ ಗಾಡಿಗಳು ಓಡಾಡೋದಿಲ್ಲ, ಅದಕ್ಕೋಸ್ಕರ ಅಂತೇಳಿ ಹೋಗಿದ್ದು. ಗಾಡಿ ಓಡಿಸುವಾಗ ಮಸ್ಟ್ ಆ್ಯಂಡ್ should helmet ಇರಲೇಬೇಕು. ಅಲ್ಲಿಂದ ಬಂದು ಸ್ವಲ್ಪ ಹೊತ್ತೆಲ್ಲ ನಾವು ಕುತ್ಕೊಂಡು ಮಾತಾಡ್ತಾಯಿದ್ವಿ. ಅದಾದಮೇಲೆ ನಮ್ಮ ಮನೆಯವ್ರು ಕೂಡ ಬಂದರು, ಅವ್ರಿಗೂ ತಿಂಡಿ ಹಾಕ್ಕೊಟ್ಬಿಟ್ಟು, ತಿಂಡಿ ಎಲ್ಲ ಪಾಪ ಆ್ಯಕ್ಚುಲಿ ಊಟದ ಟೈಮು ಊಟ ಹಾಕ್ಕೊಟ್ವಿ. ಸೊ ಹಿಂದಿನ ದಿನ ಬರ್ತಡೇ ಆಗಿದ್ದರಿಂದ ಅವಳು ಕೇಕ್ ಬೇಕು ಕೇಕ್ ಬೇಕಂತ ಹೇಳ್ತಾಯಿದ್ಲು ಅಂದ್ಬಿಟ್ಟು, ಸೊ ಹಸ್ಬೆಂಡ್ ಬರುವಾಗ ಕೇಕ್ ಕೂಡ ತೊಗೊಂಡು ಬಂದಿದ್ದರು, ಅವಳಿಗೂ ಕೂಡ ಕೇಕ್ ಹಾಕ್ಕೊಟ್ಟೆ.
ಎಲ್ಲ ಸೋಡಾಗಳು ನಮ್ಮ ಮಮ್ಮಿ ಮಾಮ.
ನಾನು ಕುಚ್ಚು ಕಟ್ಟಬೇಕಾದ್ರೆ ಹಾಕೋತೀನಿ.
ಶಶಿ, ಏನ್ ತಿಂತೀಯ ಶಶಿ?
ನಾ ಎಂತ ಸಹ ತಿನ್ನಲ್ಲ.
ಅವನು ಎಂತ ಸಹ ತಿನ್ನಲ್ಲ, ಇಲ್ಲಿರೋ ಕೇಕು ಕೂಡ ಮುಟ್ಟಲ್ಲ ಅವನು.
ಇದು ಮುಟ್ಟಿದ್ರೆ ನಿಂಗೆ ಬೇದಿ ಆಗುತ್ತೆ.
ಕೇಕು ಸಹ ಮುಟ್ಟಲ್ಲ ಈಗ ಅವನು.
ಆಯ್ತಾ? ನಿನಗೀಗ ಕೇಕ್ ಅನ್ನು ಮುಟ್ಟರೆ
ಹೇಳ್ಬೇಡ ಯಾರಿಗೂ, ಸೀಕ್ರೆಟ್ ಆಗಿ ಇಟ್ಕೋ.
ಎಡಿಟ್.
ಮಾಮೂನ್ ಬರ್ತಡೇ ಕೇಕ್ ತಿಂತಾವಳೆ ರಾಣಿ. ಚಿನ್ನು ಅಕ್ಕ ನನಗೆ ಅಂತ ನೋಡೀಗ, ಅಕ್ಕ ನನಗೆ ನೀನು ಬಂದರೆ ನಿನಗೂ ಕೊಡ್ತಾ ಇದ್ದೆ ಅಂತ ಇದ್ದೀನಿ. ಈ ವಿಡಿಯೋದಲ್ಲಿ ಹೇಳ್ಬಿಡ್ತೀನಿ. ಯಾರು ಚಿನ್ನುನಾ? ಹಾಂ, ಯಾವಾಗ?
ಹೌದಾ? ಫೋನ್ ಮಾಡಂಗಾದ್ರೆ.
ಮಾತಾಡ್ತಾ ಮಾತಾಡ್ತಾ ಮೇಘನ ಕೂಡ ಬಂದಿದ್ರೆ ಅಂತೇಳಿ ಅಂದೆ ನಾನು. ಅದಕ್ಕೆ ಹಸ್ಬೆಂಡ್ ಹೇಳಿದ್ರು ಅವಳು ಕೂಡ ಬರ್ತೀನಿ ಅಂತ ಫೋನ್ ಮಾಡಿದ್ಲು ಅಂತ. ನಂಗೆ ಗೊತ್ತೇ ಇಲ್ಲ ಮೇಘನ ಅವತ್ತು ಬರ್ತೀನಿ ಅಂತ ಫೋನ್ ಮಾಡಿ, ಅವಳು ನನಗೆ ಫೋನ್ ಮಾಡಿದರೆ ನಂಗೆ ಗೊತ್ತಾಗ್ತಾಯಿತ್ತು. ಬಟ್ ಅವ್ರು ಬರೋದು ನಮಗೆ ಎಂಥ ಐಡಿಯಾ ಇರಲಿಲ್ಲ. ಸೊ ಅವಳು ಇನ್ವಿಟೇಷನ್ ಏನೋ ಕೊಡೋಕೆ ಬಂದಿಲ್ಲಂತೆ, ಹಾಗೆ ಅಲ್ಲಿಗೂ ಕೂಡ ಬಂದಿದ್ಲು. ಅದು ಬ್ಲೌಸ್ ವರ್ಕ್ ಮಾಡಿರೋದನ್ನ ತೊಗೊಂಬಂದಿದ್ಲು ತೋರಿಸೋದಕ್ಕೆ. ಸೊ ನಿಜವಾಗ್ಲೂ ತುಂಬಾ ಒಂಥರ ವರ್ಸ್ಟಾಗಿ ಮಾಡಿಕೊಟ್ಟಿದ್ದಾರೆ. ಒಳಗಡೆ ಎಲ್ಲ ಎಕ್ಸ್ಟ್ರಾ ಸ್ಟಿಚಸ್ ಆ ಥರ ಎಲ್ಲ ಹಾಕ್ಬಿಟ್ಟು. ಸೊ ನನಗೂ ಕೂಡ ಇಷ್ಟ ಆಗಿಲ್ಲ. ನಾನು ಕೂಡ ಇಲ್ಲಿ ಮಾಡಿಸಿದ್ದೀನಿ, ಬಟ್ ಹೈ ರೇಂಜಿಂದ ನಾನು ಮಾಡಿಸಿಲ್ಲ. 1100 1200 ರೇಂಜಲ್ಲಿ ಮಾಡಿಸಿದ್ದೀನಿ. ಬಟ್ ಅದು ಓಕೆ, ನನಗೆ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಅನ್ನಿಸ್ತು. ಬಟ್ ಈ ಥರ ಕಾಸ್ಟ್ಲಿ ಕೊಟ್ಟಿರೋದನ್ನು ಅವ್ರು ಈ ರೀತಿ ಹಾಳು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ. ಸೊ ಅದೇ ಬೇಜಾರಾಯಿತು. ಅವಳು ಕೂಡ ಬೇಜಾರು ಮಾಡ್ಕೊಂಡು ಹೇಳ್ತಾಯಿದ್ಲು, ಅಕ್ಕ ನೋಡಿ ಹಿಂಗೆ ಮಾಡಿಕೊಟ್ಟಿದ್ದಾರೆ ಅಂತ. ಏನೇ ಆಗಲಿ ನಾವು ಅಷ್ಟು ದುಡ್ಡು ಕೊಟ್ಟಾಗ ಅದಕ್ಕೆ ತಕ್ಕನಾಗಿ ಕೆಲಸ ಮಾಡಿಕೊಟ್ರೆ ನಮಗೂ ಒಂದು ಖುಷಿ ಇರುತ್ತೆ ದುಡ್ಡು ಕೊಟ್ಟಿದ್ದ ತಕ್ಕನಾಗಿ. ಬಟ್ ಅದು ಅವರು ಕೆಡಿಸಿದ್ದಾರೆ ಅಂದಾಗ ನನಗಂತೂ ನಿಜ ಬೇಜಾರಾಯಿತು. ತುಂಬ ಎಷ್ಟು ಇಷ್ಟಪಟ್ಟು ತೊಗೊಂಡ್ಲು ಆ ಸ್ಯಾರಿನ, ಅದು ಬ್ಲೌಸ್ ಆ ರೀತಿ ಮಾಡಿಬಿಟ್ರಲ್ಲ ಅಂತ. ಅವಳು ಕೂಡ ಶ್ರೀರಾಮ್ಪುರ ಹೋಗಿ ಅದಕ್ಕೆ ಎಕ್ಸ್ಟ್ರಾ ಬೇರೆ ಬಟ್ಟೆ ತೊಗೊಂಡು ಬಂದಿದ್ಲು, ವರ್ಕ್ ಮಾಡಿಸಿ ಹೊಲ್ಸ್ಕೊಳ್ತೀನಿ ಅಂತ. ಒಳ್ಳೆ ಕಡೆ ನೋಡ್ಬಿಟ್ಟು ಕೊಡು ಅದನ್ನಾದರೂ ಅಂತೇಳಿ ಅವಳಿಗೆ ಅದನ್ನೇ ಹೇಳಿದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಅವರು ಕೂಡ ಊಟ ಮಾಡಿರಲಿಲ್ಲ ಅಂದರು. ನಾವು ಏನು ಅಡುಗೆ ಪ್ಲ್ಯಾನೇ ಮಾಡ್ಕೊಂಡಿರಲಿಲ್ಲ ನಾನಿನ್ನು, ಯಾಕೆಂದರೆ ನಾವು ಬಿಸಿಬೇಳೆಭಾತ್ ತಿಂದಿದ್ದೆ ಆಲ್ಮೋಸ್ಟ್ 12:30 ಆ ಥರ ಆಗಿಬಿಟ್ಟಿತ್ತು. ಮತ್ತು ಸಂಜೆಗೆ ನೋಡೋಣ ಏನಾದರೂ ಅಡುಗೆ, ಪ್ರಿಯಾಂಕ ಎಲ್ಲ ಇರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಪ್ರಿಯಾಂಕ ಇಲ್ಲಕ್ಕ ಹೊರಟ್ಬಿಡ್ತೀನಿ ಸಂಜೆ ಅಂತ ಅವಳು ಹೇಳ್ತಾ ಇದ್ಲು. ಮೇಘನ ಬರೋದು ಕೂಡ ಪ್ಲ್ಯಾನ್ ಇರಲಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ, ಮೊದಲೇ ಪ್ಲ್ಯಾನ್ ಇದ್ದಿದ್ದರೆ ಏನಾದ್ರು ಬೇರೆ ಅಡುಗೆ ನಾನು ಮಾಡ್ತಾಯಿದ್ದೆ. ಇರೋದನ್ನೇ ಬಿಸಿಬೇಳೆಭಾತನ್ನೇ ಅವರಿಬ್ರಿಗೂ ಹಾಕ್ಕೊಟ್ಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಎಲ್ಲರೂ ಕಾಫಿ ಕೂಡ ಕುಡಿದ್ವಿ. ಕಾಫಿ ಎಲ್ಲ ಕುಡಿದ್ಬಿಟ್ಟು ಹಾಗೆ ಬ್ಲೌಸ್ ಬಗ್ಗೆ ಡಿಸ್ಕಷನು ಮತ್ತು ಯಾರ್ಯಾರಿಗೆಲ್ಲ ಇನ್ವಿಟೇಷನ್ ಕಾರ್ಡ್ ಕೊಡಬೇಕು ಕೊಟ್ಟಿದ್ದಾಳೆ ಅದೆಲ್ಲ ಡಿಸ್ಕಷನ್ ಮಾಡ್ತಾಯಿದ್ವಿ ಕೂತ್ಕೊಂಡು ಮಾತಾಡಿಕೊಂಡು. ಅದಾದಮೇಲೆ ಅವಳಿಗೂ ಕೂಡ ತೋರಿಸಿದ್ಲು ಪ್ರಿಯಾಂಕಾ, ನೋಡು ಈ ಒಂದು ಡಿಸೈನ್ನ ಕೊಟ್ಟು ಬಂದಿದ್ದೀನಿ ಅಂತ. ಅದು ಯಾವುದೇ ಒಂದು ಡಿಸೈನ್ನ ನಾವು ನೋಡೋದಕ್ಕಿಂತ ನಮ್ಮ ಬ್ಲೌಸಲ್ಲಿ ವರ್ಕ್ ಆದಾಗಲೇ ಅದು ಹೇಗೆ ಬರುತ್ತೆ ಅಂತೇಳಿ ಗೊತ್ತಾಗೋದು. ಸೊ ಅದು ವರ್ಕಾಗಿ ಬಂದಮೇಲೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ವರ್ಕ್ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡೋಣ, ಹೋಪ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಂದು ಒಂದು ಬ್ಲೌಸನ್ನು ಕೊಟ್ಟಿದ್ದೀನಿ ನಾನು ಸಿಂಪಲ್ ವರ್ಕ್ ಮಾಡೋದಕ್ಕೆ, ಅದು ಕೂಡ ತೊಗೊಂಬರ್ಬೇಕು. ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿ ಆದಮೇಲೆ ಮತ್ತು ಪ್ರಿಯಾಂಕಾ ಮತ್ತು ಮೇಘನ ಇಬ್ಬರು ಕೂಡ ಹೊರಟರು. ಇಬ್ರಿಗೂ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಓಕೆ ಬಾಯ್ ಅಂತೇಳಿ ಟಾಟಾ ಬಾಯ್ ಬಾಯ್ ಮಾಡಿ ಕಳಿಸಿದಾಯಿತು. ಸೊ ಭಯನೇ ಸ್ವಲ್ಪ ದೂರ ಗಾಡಿನಲ್ಲಿ ಹೋಗೋದ್ರಿಂದ ಭಯ ಆಗ್ತಾ ಇರುತ್ತೆ. ಮೇಘನಾ ಅಂತಂದರೆ ಜೀವನ್ ಜೊತೇಲಿದ್ರಲ್ಲ, ಸೊ ಅದೊಂಥರ ಕನ್ಫರ್ಮೇಷನು ಯಾರೋ ಒಬ್ರ ಜೊತೇಲಿದ್ದಾರೆ ಅನ್ನೋದು. ಇವಳೊಬ್ಳೇ ಹೋಗ್ತಾಳಲ್ವ, ಸೊ ಹಂಗಾಗಿ ಹೋಗಿದ ತಕ್ಷಣ ಕಾಲ್ ಮಾಡು, ಹೋಗಿದ ತಕ್ಷಣ ಕಾಲ್ ಮಾಡು ಅಂತ ಹೇಳ್ತಾನೆ ಇದ್ದೆ ನಾನು. ಆಯ್ತಕ್ಕ ಮನೆಗೆ ಹೋಗಿದ ತಕ್ಷಣ ಕಾಲ್ ಮಾಡ್ತೀನಿ ಅಂಥೇಳಿ ಅವಳು ಮನೆಗೆ ಹೋಗಿ ತಲುಪಿದ ತಕ್ಷಣ ನನಗೆ ಕಾಲ್ ಮಾಡಿದ್ಲು. ಸೊ ಖುಷಿ ಆಯಿತು, ಎಲ್ಲರೂ ಬಂದರು ಈ ಥರ. ಅಂದರೆ ಏನಂದರೆ ಸಂಜೆ ಅಡುಗೆ ಮಾಡ್ತೀನಿ ಊಟ ಮಾಡ್ಕೊಂಡು ಹೋಗಿ ಅಂತ ಕೂಡ ಹೇಳಿದೆ. ಅವ್ರು ಇಲ್ಲ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೊರಟರು. ಹೋಗಲಿ, ಅವ್ರಿಗೂ ಕೆಲಸಗಳಿರುತ್ತಲ್ವ, ಗೃಹಪ್ರವೇಶದ ಮನೆ ಅಂದಮೇಲೆ ಅದು ಇದು ಕೆಲಸ ಇರುತ್ತೆ, ಜೊತೆಗೆ ಇವಳ್ದು ಮನೆಗೆ ಹೋಗಬೇಕು ಅನ್ನೋದೊಂದಿತ್ತು. ಹಾಗಾಗಿ ಇಬ್ರಿಗೂ ಕೂಡ ಅರ್ಶಿನ ಕುಂಕುಮ ಕೊಟ್ಬಿಟ್ಟು ಹೊರಟರು. ಅವಳು ಹೊರಡೋಕ್ಕೂ ಮುಂಚೆ ಫುಲ್ ಕವರ್ ಮಾಡ್ಕೊಂಡ್ಬಿಟ್ಟಿದ್ಲು. ಎಲ್ಲರೂ ಸೇರಿ ರೇಗಿಸ್ತಾಯಿದ್ರು ಅವಳಿಗೆ, ಏನು ಹಿಂಗೆ ಪೂರ್ತಿ ಕವರ್ ಮಾಡ್ಕೊಂಡ್ಬಿಟ್ಟಿದ್ಯಲ್ಲ ಅಂತ.
ಫೋನ್ ಮಾಡು ರಾಣಿ. ಓಯ್,
ಕೇಳ್ಸಲ್ಲ.
ಮನೆಗೆ ಹೋದ್ಮೇಲೆ ಫೋನ್ ಮಾಡು. ಮೇಘನಾ, ಜೀವನ್ ಮತ್ತು ರಾಣಿ ಎಲ್ಲರೂ ಕೂಡ ಹೊರಟ್ರು. ನನಗೂ ಹೇಳ್ದೆ ರಾಣಿಗೆ ಇಲ್ಲೇ ಇದ್ಬಿಟ್ಟು ಬೆಳಿಗ್ಗೆ ಹೋಗೆ ಅಂತ, ಬೆಳಗ್ಗೆ ಇಲ್ಲಿಂದನೇ ಕೆಲ್ಸಕ್ಕೆ ಹೋಗು ಅಂತ. ಬಟ್ ಅವಳಿಲ್ಲ, ಯೂನಿಫಾರ್ಮ್ ಎಲ್ಲ ತಂದಿಲ್ಲ ಅಂತ ಹೇಳ್ಬಿಟ್ಟು ಹೊರಟ್ಲು. ನನ್ನ ಮಗ ಇವಾಗ ಬುಕ್ಕೆಲ್ಲ ಹಿಡ್ಕೊಂಡು ಕುತ್ಕೊಂಡಿದ್ದಾನೆ ಬರೆಯೋದಕ್ಕೆ ಹೋಮ್ವರ್ಕ್ನ. ಸೊ ನಾನು ದೇವ್ರ ದೀಪ ಎಲ್ಲ ಹಚ್ಚಿದೆ. ಕಾರ್ತಿಕ್ ಮಾಸ ನಾನು ಮೊದಲೇ ಹೇಳ್ದಾಗೆ ಕಾರ್ತಿಕ್ ಮಾಸ ಇರೋದ್ರಿಂದ ಪ್ರತಿದಿನ ನಾವು ದೀಪ ಹಚ್ಚಬೇಕು ಬಾಗಿಲಿಗೆ. ಸೊ ಹಾಗಾಗಿ ಅವರೆಲ್ಲ ಹೊರಟ ಮೇಲೆ ದೀಪ ಹಚ್ಬಿಟ್ಟು ಇವಾಗ ಸ್ವಲ್ಪ ಅಡುಗೆ ಮಾಡೋದಿದೆ. ಸಾಂಬಾರು ಏನಾದರೂ ಮಾಡ್ತೀನಿ, ಸಿಂಪಲಾಗಿ ಬೇಳೆ ಸಾಂಬಾರು ಏನಾದರೂ ಮಾಡಿಬಿಟ್ಟು ಆಮೇಲೆ ನಾಳೆ ತಿಂಡಿಗೆ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನು ಮಿಕ್ಕಿದ ಎಲ್ಲ ಐಟಮ್ನ ತೊಗೊಂಬನ್ನಿ ಅಂತೇಳಿ ಕಳಿಸಿ ನಮ್ಮ ಮನೆಯವ್ರಿಗೆ ಹೇಳ್ದೆ, ಹೋಗಿದ್ದಾರೆ ತೊಗೊಂಬರೋದಕ್ಕೆ. ನಾನಿವಾಗ ಸ್ವಲ್ಪ ಕುಚ್ಚು ವರ್ಕ್ ಅದೆಲ್ಲ ಕಂಪ್ಲೀಟ್ ಮಾಡಬೇಕು ಬೇಗ ಬೇಗ. ಯಾಕೋ ಹಿಂಗೆ ಓಡಾಟ ಓಡಾಟ ಈ ಥರ ಪೆಂಡಿಂಗ್ ಪೆಂಡಿಂಗ್ ಅದೇ ಥರ ಆಗ್ತಾಯಿದೆ. ಇನ್ನು ಅಲ್ಲಿರೋದೆಲ್ಲ ಜಿಗ್ಜಾಗ್ ಫಾಲ್ ಆಗಿ ಬಂದ್ಬಿಡ್ತು ಅಂದರೆ ಇನ್ನು ಅದರದ್ದೆಲ್ಲ ಕಟ್ಟೋಕೆ ಸ್ಟಾರ್ಟ್ ಮಾಡಬೇಕು. ಸೊ ಹಂಗಾಗಿ ಬೇಗ ಇವಾಗ ಇರೋದು ಎರಡು ಸೀರೆ ಇದೆ ನನ್ನ ಹತ್ರ, ಅದನ್ನು ಕಟ್ಬಿಟ್ಟು ಮುಗಿಸ್ಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಇವಾಗ ಸದ್ಯಕ್ಕೆ ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುಚ್ಚು ಕಟ್ಟಿ ಬಿಗ್ ಬಾಸ್ ಪ್ರೋಗ್ರಾಮ್ ನೋಡಿಬಿಟ್ಟು ಮಲ್ಕೊಳ್ತೀನಿ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ರಾಣಿ ಬಂದಿದ್ದಿದ್ದು ಬಂದು, ಪ್ರಿಯಾಂಕಾ ಬಂದಿದ್ದಿದ್ದು ಬಂದು, ನಾವು ಅವಳನ್ನ ರಾಣಿ ಅಂತಲೇ ಕರೆಯೋದು. ಸೊ ಪ್ರಿಯಾಂಕಾ ಬಂದಿದ್ದು ಬಂದ್ಬಿಟ್ಟು ಅವಳು ಬ್ಲೌಸ್ ವರ್ಕ್ ಕೊಡೋದಕ್ಕೆ ಬಂದಿದ್ಲು. ಅವಳಿಗೆ ಯಾವ ರೀತಿ ಬೇಕೋ ಆ ಥರ ಕಸ್ಟಮೈಸ್ ಮಾಡ್ಕೊಂಡಿದ್ದಾಳೆ ಬ್ಲೌಸನ್ನು. ಸೊ ಮಾಡಿಬಿಟ್ಟು ಹೇಳ್ಬಿಟ್ಟು ಬಂದಿದ್ದಾಳೆ, ವೆಡ್ನೆಸ್ಡೇ ಕೊಡ್ತೀವಿ ಅಂತ ಹೇಳಿದ್ದಾರೆ ಅವರು. ಜೊತೆಗೆ ನಾನು ಒಂದು ಬ್ಲೌಸ್ ಕೊಟ್ಟಿದ್ದೆ, ಅದು ನಾಳೆ ಕೊಡ್ತೀನಿ ಅಂದರು. ಬಟ್ ನಾನು ಅದು ಹೆಂಗೋ ಅವಳು ಬರ್ತಾಳಲ್ವ, ಅವತ್ತೇ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟರಲ್ಲಿ ತೊಗೊಂಬಂದರೆ ಹೋಗ್ಬಿಟ್ಟು ನೋಡೋಣ. ಸ್ಟಿಚ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ ಇವಾಗ. ಸೊ ಮಾಮೂಲಿ ಬ್ಲೌಸ್ಗಳಾದರೆ ನಾನೇ ಸ್ಟಿಚ್ ಮಾಡ್ಕೊಂಬರ್ತೀನಿ. ಈ ಥರ ವರ್ಕ್ ಇರೋದು ಬ್ಲೌಸ್ಗಳು ಮಾಡೋದು ಕಷ್ಟ ನನಗೆ ಸ್ವಲ್ಪ. ಮಿಷಿನಲ್ಲಿ ನನ್ನ ಮಿಷಿನಿಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ನೋಡೋಣ ಹಿಂಗಾಗತ್ತೆ ಹಂಗೆ ಅಷ್ಟೇ. ಇನ್ನು ಯಾವುದೋ ಪ್ಲ್ಯಾನ್ ಯಾವುದೇ ರೀತಿ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಸೊ ಇದಿಷ್ಟು ಇವತ್ತಿನ vlog ಆಗಿತ್ತು. ಜೊತೆಗೆ ಮೇಘನಾ ಜೀವನ್ ಕೂಡ ಬಂದರು. ಅವ್ರು ಬರ್ತಾರೆ ಅಂತ ನನಗೆ ಖಂಡಿತ ಐಡಿಯಾನೇ ಇರಲಿಲ್ಲ. ಓನ್ಲಿ ಬರೀ ರಾಣಿ ಅಷ್ಟೇ ಅಂತ ನಾನು ಅಂದ್ಕೊಂಡಿದ್ದು. ಅವರು ಆಮೇಲೆ ನಮ್ಮ ಮನೆಯವರು ಕೆಲಸದಿಂದ ಬಂದಮೇಲೆ ಹೇಳಿದ್ರು, ಈ ಥರ ಮೇಘನಾನು ಬರ್ತಾ ಇದ್ದಾರೆ, ಮೇಘನಾ ಜೀವನ್ ಇಬ್ಬರು ಬರ್ತಾ ಇದ್ದಾರೆ ಅಂತ. ಹೌದಾ ಅಂದ್ಕೊಂಡೆ. ಆಮೇಲೆ ನನ್ನ ಹಸ್ಬೆಂಡ್ ನಿನ್ನೆ ಬರ್ಡೇ ಆಯ್ತಲ್ವ, ಸೊ ಹೀಗೂ ಅವರು ಕೇಕ್ ಕೇಳ್ತಾ ಇದ್ಲು ಅಂದ್ಬಿಟ್ಟು ತೊಗೊಂಡು ಬಂದಿದ್ರು. ಮೇಘನಾ ಜೀವನ್ ಬಂದರು, ಅವ್ರಿಗೂ ಹಾಕ್ಕೊಟ್ಬಿಟ್ಟು ಸ್ವಲ್ಪ ಸ್ವಲ್ಪ ಬಿಸಿಬೇಳೆಬಾತ್ ಸ್ವಲ್ಪನೇ ಮಾಡಿದ್ದೆ. ಯಾಕೆಂದರೆ ತುಂಬ ಮಾಡಿಬಿಟ್ರೆ ಮಿಕ್ಬಿಡುತ್ತೆ ಅಂದ್ಬಿಟ್ಟು ನಾನು ಅವರಿಬ್ಬರು ಬರೋದು ಐಡಿಯಾ ಇರಲಿಲ್ಲ. ಅವರಿಬ್ಬರು ಬರ್ತಾರೆ ಅಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೆ ನಾನು. ಸೊ ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿನ್ಕೊಂಡು ಹೋದ್ರು ಪಾಪ. ಆಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಮಾಡ್ತೀನಿ ನಂಗೂ ಇದೆ ಅಡುಗೆ ಅಂತಂದೆ. ಇಲ್ಲ ಅಕ್ಕ ಹೊರಡ್ತೀವಿ, ಇನ್ನೂ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವಳು ಹೊರಟ್ಲು. ಸೊ ಇದಿಷ್ಟು ಇವತ್ತಿನ vlog ಆಗಿತ್ತು. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.